ಅಬ್ದುಲ್ ಮಜೀದ್ರೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಮಂಡ್ಯ ಜಿಲ್ಲಾ ವತಿಯಿಂದ ಶ್ರೀರಂಗಪಟ್ಟಣದ ಶಾಸಕರಾದಂತಹ ಸಿದ್ದೇಗೌಡರ ಒಂದು ಅಸಂವಿಧಾನಿಕ ನಡವಳಿಕೆಯ ವಿರುದ್ಧ ಅವರ ಶಾಸಕ ಸ್ಥಾನವನ್ನು ಅನರ್ಹಗೊಳಿಸಬೇಕು ಅಂತ ಹೇಳಿ ಬೇಡಿಕೆಯನ್ನು ಈ ಪ್ರತಿಭಟನೆಯಲ್ಲಿ ನಡೆದಿರುವಂತಹ ಎಲ್ಲ ಹೋರಾಟಗಾರರೇ ಒಡನಾಡಿಗಳೇ ಕರ್ನಾಟಕ ಜನಶಕ್ತಿಯ ಎಲ್ಲ ನಾಯಕರೇ ಭೂಮಿ ಮತ್ತು ವಸತಿ ಹಕ್ಕು ಹೋರಾಟ ಸಮಿತಿಯೆಲ್ಲ ಬಂಧುಗಳೇ ಪತ್ರಕರ್ತ ಮಿತ್ರರೇ ಕಾಂಗ್ರೆಸ್ನ ಪರಮೋಚ್ಚ ನಾಯಕರಾದ ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ನ ಒಂದು ಸಭೆಯಲ್ಲಿ ಮಾತನಾಡ್ತಾ ಕಾಂಗ್ರೆಸ್ಗೆ ತೊಂದರೆ ಆಗ್ತಾ ಇರುವಂತದ್ದು ಕಾಂಗ್ರೆಸ್ನಲ್ಲಿರುವಂತಹ ಆರ್ ಎಸ್ ಎಸ್ ಮತ್ತು ಬಿಜೆಪಿಯ ಮೆಂಟಾಲಿಟಿ ಇರುವಂತಹ ಜನರು ಅವರಿಂದಾಗಿರ್ತದೆ ಈ ತೊಂದರೆ ಆಗ್ತಾ ಇರುವಂತದ್ದು ಹಾಗಾಗಿ ಕಾಂಗ್ರೆಸ್ನಲ್ಲಿ ಸೇರ್ಕೊಂಡಿರುವಂತಹ ಅಥವಾ ಕಾಂಗ್ರೆಸ್ನಲ್ಲಿ ಇದ್ದು ಬಿಜೆಪಿಯ ಮತ್ತು ಆರ್ ಎಸ್ ಎಸ್ ನ ಮನಸ್ಥಿತಿ ಇರುವಂತವ್ರನ್ನ ಅವ್ರನ್ನ ಹೊರ ಹಾಕ್ತೆ ಕಾಂಗ್ರೆಸ್ಗೆ ಉಳಿಗಾಲೇ ಇಲ್ಲ ಅಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಬಹಿರಂಗವಾಗಿ ಹೇಳ್ತಾರೆ ಅಂದ್ರೆ ರಾಹುಲ್ ಗಾಂಧಿ ಬಹಿರಂಗವಾಗಿ ಒಪ್ಕೊಂಡಿದ್ದಾರೆ ಕಾಂಗ್ರೆಸ್ ನ ಒಳಗೆ ಆರ್ ಎಸ್ ಎಸ್ ಗಳು ಮತ್ತು ಬಿಜೆಪಿಯವರು ಇದ್ದಾರೆ ಅದೇ ಮನಸ್ಥಿತಿಯ ಒಬ್ಬ ವ್ಯಕ್ತಿ ಆಗಿರ್ತದೆ ರಮೇಶ್ ಮಂಡಿ ಸಿದ್ದೇಗೌಡ ಅದು ಮೊನ್ನೆ ಇಪ್ಪತ್ತೊಂದನೇ ತಾರೀಕಿಗೆ ಅದು ಬಾಯಿಗೆ ಬಂದಿತ್ತು ಅವರ ಹೃದಯದಲ್ಲಿ ಯಾವತ್ತು ಇರ್ತದೆ ಅದು ಫ್ಯೂಡಲ್ ಮನಸ್ಥಿತಿ ಅಂತ ಹೇಳ್ತಾರೆ ಜಾತಿವಾದಿ ಮನಸ್ಥಿತಿ ಫ್ಯೂಡಲ್ ಮನಸ್ಥಿತಿ ಅನುವಾದಿ ಮನಸ್ಥಿತಿ ಅಂತ ಅದು ಬಾಯಲ್ಲಿ ಬಂದ್ಬಿಡ್ತು ಮತ್ತೆ ಅತ್ಯಂತ ಘೋರ ಒಬ್ಬ ಶಾಸಕನಾಗಿ ಒಬ್ಬ ಶಾಸಕನಾಗಿ ಜವಾಬ್ದಾರಿತ ಸ್ಥಾನದಲ್ಲಿ ಬಹಿರಂಗವಾಗಿ ಎಲ್ಲರ ಮುಂದೆ ಸಾಬ್ರಿಗೆ ಏನಾದ್ರು ಜಮೀನ್ ಕಾರ್ ನೀನ್ ಮಾಡಿಕೊಟ್ರೆ ಬಗ ರೂಪು ನಿನ್ಗೆ ನೇಣಾಗ್ತೀನಿ ಅಂತ ಹೇಳ್ತಾರಲ್ಲ ಎಂತ ಧೈರ್ಯ ಇವರಿಗೆ ಸಿದ್ದರಾಮಯ್ಯ ಅವರಿಗೆ ನಿಮಗೆ ಜನಪರ ಕಾಳಜಿ ಅಂತ ಇದ್ರೆ ನೀವು ನಿಜವಾಗ್ಲೂ ಒಬ್ಬ ಪ್ರಜಾಪ್ರಭುತ್ವ ವಾದಿ ಆಗಿದ್ರೆ ಒಬ್ಬ ಸಮಾಜವಾದಿ ಆಗಿದ್ರೆ ಇಂಥ ಗೂಂಡಾ ಶಾಸಕನನ್ನ ಇಂಥ ಸಂವಿಧಾನ ವಿರೋಧಿ ಶಾಸಕನನ್ನ ತಕ್ಷಣ ಪಕ್ಷದಿಂದ ಹೊರೆ ಹಾಕಿ ಅವರ ಸದಸ್ಯತ್ವವನ್ನು ರದ್ದು ಮಾಡಬೇಕು ಈ ರಮೇಶ್ ಪಂಡಿ ಸಿದ್ದೇಗೌಡ ವಿಧಾನಸೌಧದಲ್ಲಿ ನಿತ್ಕೊಂಡು ಏನಪ್ಪ ಪ್ರಮಾಣ ವಚನ ಸ್ವೀಕರಿಸಿದೆ ನೀನು ಏನ್ ಪ್ರಮಾಣ ವಚನ ಸ್ವೀಕರಿಸಿದ್ದು ಜಾತಿ ಮತ ಭೇದವಿಲ್ಲದೆ ರಾಗ ದ್ವೇಷವಿಲ್ಲದೆ ಜನಾಂಗದ ದ್ವೇಷವಿಲ್ಲದೆ ಸಂವಿಧಾನದ ಅಡಿಯಲ್ಲಿ ನಾನು ಕೆಲಸ ಮಾಡ್ತೀನಿ ಯಾರೊಂದಿಗೂ ನಾನು ಭಿನ್ನಮತ ತೋರೋದಿಲ್ಲ ಅಂತ ಹೇಳಿ ವಿಧಾನಸೌಧದ ಮುಂದೆ ನಿಂತ್ಕೊಂಡು ಏಳು ಕೋಟಿ ಜನರ ಮುಂದೆ ಪ್ರಮಾಣ ವಚನ ಮಾಡಿ ಇವತ್ತು ಸಾಬ್ರಿಗೆ ಭೂಮಿ ಕೊಡಬೇಡಿ ಸಾಂಬ್ರಿಗೆ ಭೂಮಿ ಕೊಟ್ರೆ ನೇನ್ ಅಂತ ಹೇಳಿ ಅಧಿಕಾರಿಗೆ ಕೊಲೆ ಬೆದರಿಕೆ ಅಲ್ಲ ಏನ್ ಹೇಳಬೇಕು ನಿಮ್ಮಂತವ್ರಿಗೆ ಏನ್ ಸಂದೇಶ ಕೊಡ್ತೀನಿ ನಮ್ಮ ಯುವಜನತೆಗೆ ಏನ್ ಸಂದೇಶ ಕೊಡ್ತೀರಿ ನಮ್ಮ ವಿದ್ಯಾರ್ಥಿಗಳಿಗೆ ನೀವು ಒಬ್ಬ ಶಾಸಕ ಸ್ಥಾನ ಅಂತಂದ್ರೆ ಶಾಸನವನ್ನ ರೂಪಿಸುವಂತಹ ಆ ಪ್ರದೇಶದಲ್ಲಿ ಹೋದರು ಅಂತ ಗೌರವ ನಿಮಗೆ ಅಂತಹ ಗೌರವವನ್ನು ಮನ್ಪಾಲ್ ಮಾಡ್ತೀರಿ ಏನ್ ಸಂದೇಶ ಕೊಡ್ತೀರಿ ಈ ದೇಶದ ಈ ನಾಡಿನ ಯುವ ಜನತೆಗೆ ನೀವು ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಗೌರವ ಅನ್ನೋದು ಇರುವ ನಿಮಗೆ ನಿಮಗೆ ಕಾನೂನುಬದ್ಧವಾಗಿ ಭೂಮಿ ಕೊಡ್ಲಿಕ್ಕೆ ಅಡತಡೆಗಳಿದ್ದ ಅದನ್ನು ಹೇಳಿ ಬಗರ್ ಹುಕುಂ ಇದು ಎಲ್ರಿಗೂ ಸೇರಿದೆ ಸರ್ಕಾರದ ನಿಯಮಾವಳಿ ಅದು ಸರ್ಕಾರನೇ ಅರ್ಜಿ ಕರೆದಿರೋದು ಫಾರಂ ನಂಬರ್ ಐವತ್ತು ಫಾರಂ ನಂಬರ್ ಐವತ್ ಮೂರು ಫಾರಂ ನಂಬರ್ ಐವತ್ತೇಳರಲ್ಲಿ ಯಾರು ತರತಾರ ಭೂಮಿ ಇಲ್ಲದೆ ಉಳುಮೆ ಮಾಡ್ತಾ ಇದ್ರಿ ಆ ಭೂಮಿಗೆ ನಾವು ಸರ್ಕಾರ ನಾವು ಸಕ್ರಮ ಮಾಡಿಕೊಡ್ತೀವಿ ಅಂತ ಅರ್ಜಿ ಕರೆದಿದ್ದಾರೆ ಆ ಅರ್ಜಿಗೆ ಎಲ್ರು ಆಗ್ತದೆ ಅದಕ್ಕೆ ಜಾತಿ ಮತ ಭೇದ ಇಲ್ಲ ಕಾನೂನು ಬದ್ಧವಾಗಿದ್ರೆ ಅದನ್ನ ಕೊಡಬೇಕು ಇಂತಹ ಶಾಸಕನಿದ್ರೆ ಇಲ್ಲಿ ಮುಸಲ್ಮಾನರಿಗೆ ದಲಿತರಿಗೆ ಏನಾದರೂ ನ್ಯಾಯ ಸಿಗ್ಬೋದ ಖಂಡಿತ ನ್ಯಾಯ ಸಿಗಕ್ ಸಾಧ್ಯ ಇಲ್ಲ ಇದು ಮನಸ್ಥಿತಿ ಇದು ಇದು ಮನುವಾದದ ಮನಸ್ಥಿತಿ ಇದು ಆರ್ ಎಸ್ ಮನಸ್ಥಿತಿ